ಹಿಂದೂಗಳನ್ನ ಟಾರ್ಗೆಟ್ ಮಾಡಿದೆ ಬ್ರಿಟನ್ ಸರ್ಕಾರ. ಬ್ರಿಟನ್ ಭದ್ರತೆಗೆ ಹಿಂದೂ ರಾಷ್ಟ್ರವಾದ ಅಪಾಯಕಾರಿಯಂತೆ. ಹಿಂದೂ ರಾಷ್ಟ್ರವಾದಿಗಳು, ಖಲಿಸ್ತಾನಿ ಸಂಘಟನೆಗಳು ಅಪಾಯಕಾರಿ ಅಂತ ಬ್ರಿಟನ್ ಅಭಿಪ್ರಾಯಪಟ್ಟಿದೆ. ಜಗತ್ತಿನಲ್ಲಿ ಇದೇ ಮೊದಲ ಬಾರಿಗೆ ಹಿಂದುತ್ವ ಕಳವಳಕಾರಿ ಪಟ್ಟಿಗೆ ಸೇರ್ಪಡೆಯಾಗಿರೋದು. 2024ರಲ್ಲಿ ಬ್ರಿಟನ್ ಭದ್ರತೆ ಕುರಿತು ಸಂಶೋಧನಾತ್ಮಕ ವರದಿ ನೀಡಲು ಸಮಿತಿ ರಚನೆ ಆಗಿದೆ. ಅಪಾಯಕಾರಿ ಸಿದ್ಧಾಂತ ಸಂಘಟನೆ ಬಗ್ಗೆ ವರದಿ ನೀಡಲು ಸಮಿತಿಗೆ ಬ್ರಿಟನ್ ಸೂಚಿಸಿತ್ತು. 9 ಕಳವಳಕಾರಿ ಸಂಗತಿ ಸಿದ್ಧಾಂತಗಳ ಪಟ್ಟಿಯಲ್ಲಿ ಹಿಂದುತ್ವವನ್ನು ಸೇರಿಸಿದೆ ಸಮಿತಿ. ಹಿಂದುತ್ವದ ಜೊತೆಗೆ ಇಸ್ಲಾಂ ಮೂಲಭೂತವಾದ, ಮಹಿಳಾ ವಿರೋಧಿವಾದವೂ ಕೂಡ ಪಟ್ಟಿಯಲ್ಲಿದೆ. ಇಸ್ಲಾಂ ಮೂಲಭೂತವಾದವನ್ನ ಹಿಂದುತ್ವದ ಜೊತೆಗೆ ಹೋಲಿಸಿರುವ ಬ್ರಿಟನ್ ಕಮಿಟಿ. ಬ್ರಿಟನ್ ಕಮಿಟಿ ವರದಿ ಮನ್ನಣೆಗೆ ಮುನ್ನವೇ ಸಮಿತಿಯ ವರದಿ ಲೀಕ್ ಆಗಿದೆ. 3 ವರ್ಷಗಳ ಹಿಂದೆ ಲಿಸೆಸ್ಟರ್ ಶೈರ್ನಲ್ಲಿ ಇಂಡೋ-ಪಾಕ್ ಕ್ರಿಕೆಟ್ ಮ್ಯಾಚ್ ಗಲಾಟೆಯಾಗಿತ್ತು. ಇಂಡೋ-ಪಾಕ್ ಫ್ಯಾನ್ಸ್ ಫೈಟ್ ಪರಿಣಾಮವೇ ಹಿಂದುತ್ವಕ್ಕೆ ಅಪಾಯಕಾರಿ ಸಂಘಟನೆಯ ಪಟ್ಟವನ್ನ ಕಟ್ಟೋದಕ್ಕೆ ಕಾರಣ ಆಗಿದೆ. ನೋಡಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿಬಿಟ್ಟಿದೆ ಬ್ರಿಟನ್ ಸರ್ಕಾರ. ಬ್ರಿಟನ್ ಭದ್ರತೆಗೆ ಹಿಂದೂ ರಾಷ್ಟ್ರವಾದ ಅಪಾಯಕಾರಿಯಂತೆ. ಹಿಂದೂ ರಾಷ್ಟ್ರವಾದಿಗಳು, ಖಲಿಸ್ತಾನಿ ಸಂಘಟನೆಗಳು ಅಪಾಯಕಾರಿ ಅಂತ ಬ್ರಿಟನ್ ಅಭಿಪ್ರಾಯವನ್ನ ಪಟ್ಟಿದೆ. ಜಗತ್ತಿನಲ್ಲಿ ಇದೇ ಮೊದಲ ಬಾರಿಗೆ ಹಿಂದುತ್ವ ಕಳವಳಕಾರಿ ಪಟ್ಟಿಗೆ ಸೇರ್ಪಡೆಯಾಗಿರೋದು. ಎಷ್ಟೋ ಜನ ಫಾರಿನರ್ಸ್ ಹಿಂದುತ್ವದ ಬಗ್ಗೆ ಒಲವನ್ನ ತೋರಿ ಹಿಂದುತ್ವದ ಸಂಸ್ಕೃತಿಗೆ ಬರ್ತಾ ಇದ್ದಾರೆ, ಹಿಂದೂ ಸಂಸ್ಕೃತಿಯನ್ನ ಅಳವಡಿಸಿಕೊಳ್ತಾ ಇದ್ದಾರೆ. ಇದರ ನಡುವೆ ಬ್ರಿಟನ್ ಹೇಳ್ತಾ ಇರೋದು ಹಿಂದೂ ರಾಷ್ಟ್ರವಾದಿಗಳು ಅಪಾಯಕಾರಿ ಅಂತ ಹೇಳಿ. 2024ರಲ್ಲಿ ಬ್ರಿಟನ್ ಭದ್ರತೆಯ ಕುರಿತು ಸಂಶೋಧನಾತ್ಮಕ ವರದಿ ನೀಡುವುದಕ್ಕೆ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಅಪಾಯಕಾರಿ ಸಿದ್ಧಾಂತ ಸಂಘಟನೆಯ ಬಗ್ಗೆ ವರದಿ ನೀಡುವುದಕ್ಕೆ ಸಮಿತಿಗೆ ಬ್ರಿಟನ್ ಸೂಚಿಸಿತ್ತು. 9 ಕಳವಳಕಾರಿ ಸಂಗತಿ ಸಿದ್ಧಾಂತಗಳ ಪಟ್ಟಿಯಲ್ಲಿ ಹಿಂದುತ್ವವನ್ನ ಸಮಿತಿ ಸೇರಿಸಿದೆ. ಹಿಂದುತ್ವದ ಜೊತೆಗೆ ಇಸ್ಲಾಂ ಮೂಲಭೂತವಾದ, ಮಹಿಳಾ ವಿರೋಧಿವಾದವೂ ಕೂಡ ಪಟ್ಟಿಯಲ್ಲಿದೆ. ಇಸ್ಲಾಂ ಮೂಲಭೂತವಾದವನ್ನ ಹಿಂದುತ್ವದ ಜೊತೆಗೆ ಹೋಲಿಸಿದೆ ಬ್ರಿಟನ್ ಕಮಿಟಿ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಇಸ್ಲಾಂ ಮೂಲಭೂತವಾದ, ಮಹಿಳಾ ವಿರೋಧಿವಾದ ಇದೆಲ್ಲ ಓಕೆ, ಆದರೆ ಹಿಂದುತ್ವದ ಜೊತೆಗೆ ಯಾಕೆ ಹೋಲಿಕೆ ಮಾಡಿದ್ದಾರೆ, ಇದು ಅರ್ಥ ಆಗ್ತಾ ಇಲ್ಲ. ಬ್ರಿಟನ್ ಕಮಿಟಿ ವರದಿ ಮಂಡನೆಗೆ ಮುನ್ನವೇ ಸಮಿತಿಯ ವರದಿ ಲೀಕ್ ಆಗಿರೋದು. 3 ವರ್ಷಗಳ ಹಿಂದೆ ಲಿಸೆಸ್ಟರ್ ಶೈರ್ನಲ್ಲಿ ಇಂಡೋ-ಪಾಕ್ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ಫ್ಯಾನ್ಸ್ ನಡುವೆ ದೊಡ್ಡ ಫೈಟ್ ನಡೀತು. ಪರಿಣಾಮ ಹಿಂದುತ್ವಕ್ಕೆ ಅಪಾಯಕಾರಿ ಸಂಘಟನೆಯ ಪಟ್ಟವನ್ನು ಕಟ್ಟಲಾಗಿದೆ ಅಂತ ಹೇಳಲಾಗ್ತಾ ಇದೆ.